ಇನ್ಸ್ಟಾಗ್ರಾಮ್ನಲ್ಲಿ ಅನ್ವಾಂಟೆಡ್ ಆಗಿ ಹುಡುಗಿಗೆ ಮೆಸೇಜ್ ಮಾಡಿದವನೇ ಈಗ ಕೊಲೆಯಾಗಿದ್ದಾನೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಉಡೇವ ಅನ್ನುವಂತಹ ಗ್ರಾಮದಲ್ಲಿ. ಒಂದು ಹುಡುಗಿ ಜೊತೆ ಲವ್ ಅಲ್ಲಿ ಬಿದ್ದಿದ್ದ, ಒನ್ ಸೈಡ್ ಲವ್ ಒಂದು. ಆ ಹುಡುಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ಲು, ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ದ. ನೋಡು, ನನಗೆ ವೇಣು ಅನ್ನೋ ಒಬ್ಬ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿದೆ, ನಾನು ಬೇರೆ ಹುಡುಗನ ಮದುವೆ ಆಗ್ತಿದ್ದೀನಿ, ಪ್ಲೀಸ್ ನನಗೆ ನೀನು ಮೆಸೇಜ್ ಮಾಡಬೇಡ, ಬೇರೆ ಯಾರನ್ನಾದರೂ ನೋಡ್ಕೊಳ್ಳೋಣ, ಲೈಫಲ್ಲಿ ಮುಂದಕ್ಕೆ ಬರೋಣ, ಏನಾದರೂ ಸಾಧನೆ ಮಾಡೋಣ ಅನ್ನೋದನ್ನು ಮನದಟ್ಟು ಮಾಡ್ಕೊಂಡು ಅರ್ಥೈಸ್ಕೊಂಡು ಜೀವನವನ್ನು ರೂಪಿಸ್ಕೊಂಡ್ರೆ ಸುಂದರವಾದಂತಹ ಬದುಕು ಮಂಜಂದಾಗ್ತಿತ್ತು. ನೀನು ಬ್ಲಾಕ್ ಮಾಡಬೇಕಿತ್ತು, ನೀನು ಯಾಕೆ ಅದನ್ನು ಅನ್ಬ್ಲಾಕಲ್ಲಿ ಇಟ್ಕೊಂಡು ಕೂತಿದ್ದೆ? ಅವ್ನು ನಿನಗೆ ಅನ್ವಾಂಟೆಡ್ ಆಗಿದ್ದ ಅಂದಾಗ, ಅವ್ನು ನಿನಗೆ ಇರಿಟೇಟ್ ಮಾಡ್ತಾ ಇದ್ದಾನೆ ಅಂದಾಗ, ಅನ್ನೆಸೆಸರಿ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾನೆ ಅಂತಂದಾಗ ನೀನು ಯಾಕೆ ಅವ್ನ ಮೆಸೇಜ್ಗಳನ್ನು ನೋಡ್ತಾ ಕೂಳ್ತಿದ್ದೆ? ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಇನ್ಸ್ಟಾಗ್ರಾಮ್ನಲ್ಲಿ ಅನ್ವಾಂಟೆಡ್ ಆಗಿ ಹುಡುಗಿಗೆ ಮೆಸೇಜ್ ಮಾಡಿದವನೇ ಈಗ ಕೊಲೆಯಾಗಿದ್ದಾನೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಉಡೇವ ಅನ್ನುವಂತಹ ಗ್ರಾಮದಲ್ಲಿ. ಉಡೇವ ಅನ್ನುವಂತಹ ಗ್ರಾಮದಲ್ಲಿ ಮಂಜುನಾಥ್ ಅನ್ನುವಂತಹ ಹುಡುಗ ಇದ್ದ. ಈ ಫೋಟೋದಲ್ಲಿ ಏನು ನೋಡ್ತಾ ಇದ್ರಲ್ಲ, ಇವನ ಹೆಸರು ಮಂಜುನಾಥ್ ಅಂತ. ಎಷ್ಟರೇ ಒಂದು 23-24 ವರ್ಷದ ವಯಸ್ಸಿನ ಹುಡುಗ. ಒಂದು ಹುಡುಗಿ ಜೊತೆ ಲವ್ ಅಲ್ಲಿ ಬಿದ್ದಿದ್ದ, ಒನ್ ಸೈಡ್ ಲವ್ ಒಂದು. ಆ ಹುಡುಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ಲು, ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ದ ನಿರಂತರವಾಗಿ. ಅದು ಎಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡ್ತಾ ಇದ್ದ ಅಂತಂದರೆ ಆ ಹುಡುಗಿನೂ ರಿಪ್ಲೈ ಕೊಡ್ತಿದ್ಲೋ ಕೊಡ್ತಿರ್ಲ್ವೋ ಗೊತ್ತಿಲ್ಲ. ಬಟ್ ಏಕಾಏಕಿ ಏನಾಗುತ್ತೆ ಅಂತಂದರೆ ಆ ಹುಡುಗಿ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಬೇಡ ಅಂತ ಒಂದು ಸಲ ಸೂಕ್ಷ್ಮವಾಗಿ ಹೇಳ್ತಾಳೆ. ಅದಾದಮೇಲೂ ಈ ಮಂಜ ಅಂದರೆ ಈ ಮಂಜುನಾಥ ನಿರಂತರವಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಆ ಹುಡುಗಿಗೆ ಮೆಸೇಜ್ ಮಾಡ್ತಾನೇ ಇದ್ದ. ಅಟ್ the same time ಅದೇ ಟೈಮಿಗೆ ಆ ಹುಡುಗಿಗೆ ವೇಣು ಅನ್ನುವಂತಹ ಒಬ್ಬ ಯುವಕನ ಜೊತೆಗೆ ನಿಶ್ಚಿತಾರ್ಥ ಆಗುತ್ತೆ. ಅವಾಗಲೂ ಅವಳು ಹೇಳ್ತಾಳೆ, ನೋಡು, ನನಗೆ ವೇಣು ಅನ್ನೋ ಒಬ್ಬ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿದೆ, ನಾನು ಬೇರೆ ಹುಡುಗನ ಮದುವೆ ಆಗ್ತಿದ್ದೀನಿ, ಪ್ಲೀಸ್ ನನಗೆ ನೀನು ಮೆಸೇಜ್ ಮಾಡಬೇಡ ಅಂತ ಹೇಳಿದ್ಲು. ಅಷ್ಟು ಹೇಳಿದ ಮೇಲೂ ಕೂಡ ಸ್ವಲ್ಪ ಪ್ರಬುದ್ಧತೆ ಇಟ್ಕೊಂಡು ಆ ಹುಡುಗಿ ನನಗೆ ಸಿಗಲ್ಲ, ಬೇರೆ ಯಾರನ್ನಾದರೂ ನೋಡ್ಕೊಳ್ಳೋಣ, ಲೈಫಲ್ಲಿ ಮುಂದಕ್ಕೆ ಬರೋಣ, ಏನಾದರೂ ಸಾಧನೆ ಮಾಡೋಣ ಅನ್ನೋದನ್ನು ಮನದಟ್ಟು ಮಾಡ್ಕೊಂಡು ಅರ್ಥೈಸ್ಕೊಂಡು ಜೀವನವನ್ನು ರೂಪಿಸ್ಕೊಂಡ್ರೆ ಸುಂದರವಾದಂತಹ ಬದುಕು ಮಂಜಂದಾಗ್ತಿತ್ತು, ಅಂದರೆ ಈ ಮಂಜುನಾಥಂದು ಆಗ್ತಿತ್ತು. ಬಟ್ ಇವನು ಮಾಡಿದ್ದೇನು? ಮತ್ತೆ ಅದೇ ಹುಡುಗಿಗೆ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ. ಮತ್ತೆ ಅದೇ ಮೆಸೇಜು, ಅವಳು ಮಾಡಬೇಡ ಅಂದಂಗೆಲ್ಲ ಮೆಸೇಜು. ಅವಳೇನು ಮಾಡ್ತಾಳೆ, ಇಲ್ಲ ಇಲ್ಲ ನಮ್ಮ ಊರಲ್ಲಿ ಒಬ್ಬನು ಹುಡುಗ ಇದ್ದಾನೆ ಮಂಜು ಅಂತ ಹೇಳಿಬಿಟ್ಟು, ಯಾವಾಗಲೂ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕಂಟಿನ್ಯೂಸ್ ಆಗಿ ಮೆಸೇಜ್ ಮಾಡ್ತಿರ್ತಾನೆ, ನನಗೆ ಅದು ಒಂಥರ ಚಿತ್ರಹಿಂಸೆ ಆಗ್ತಾ ಇದೆ, ನನಗದೊಂಥರ ಟಾರ್ಚರ್ ಥರ ಫೀಲ್ ಆಗ್ತಾ ಇದೆ ಅಂತ ಆ ಹುಡುಗಿ ಯಾರಿಗೆ ನಿಶ್ಚಿತಾರ್ಥವನ್ನು ಆಗಿತ್ತಲ್ಲ, ಅಂದರೆ ಆ ಹುಡುಗಿ ಯಾರನ್ನು ನಿಶ್ಚಿತಾರ್ಥ ಆಗಿದ್ಲಲ್ಲ ವೇಣು ಅನ್ನೋ ಹುಡುಗನಿಗೆ, ಅವನಿಗೆ ಈ ವಿಷಯವನ್ನು ಹೇಳ್ತಾಳೆ. ವಿಷಯವನ್ನು ಹೇಳಿದಾಗ ಅವನು ವೇಣು ಏನು ಮಾಡ್ತಾನೆ ಅಂತಂದರೆ ಈ ಮಂಜುಗೆ ಮೆಸೇಜೋ ಫೋನೋ ಏನೋ ಮಾಡ್ಕೊಂಡ್ಬಿಟ್ಟು ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕು ಮಗ ಬಾ ಅಂತ ಹೇಳಿ ಕರೆಸ್ಕೊಳ್ತಾನೆ. ಈ ವೇಣು ಮಾತಾಡೋಕ್ಕೆ ಹೋದಾಗ ಒಬ್ಬನೇ ಹೋಗಿರಲಿಲ್ಲ, ಅವನ ಜೊತೆ ಒಂದು 4 ಜನ ಗೆಳೆಯರನ್ನು ಕರ್ಕೊಂಡು ಹೋಗಿರ್ತಾನೆ.
ಅದರಲ್ಲಿ ಆ ಹುಡುಗಿ ಅಣ್ಣ ಕೂಡ ಇದ್ದ ಅಂತ ಹೇಳಲಾಗುತ್ತೆ. What ever, 4 ಜನ ಹುಡುಗರನ್ನ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ ಮೇಲೆ ಮಂಜನಿಗೂ ಆ 4 ಜನರಿಗೂ ಈ ವೇಣುಗೂ ಮಾತಿನ ಚಕಮಕಿ ಆಗುತ್ತೆ. ಈ ಮಾತಿನ ಚಕಮಕಿಯ ವೇಳೆ ಮಂಜನಿಗೆ ಚಾಕುವಿಂದ ಜೋರಾಗಿ ಚುಚ್ಚಿಬಿಡ್ತಾರೆ. ಚಾಕುವಿಂದ ಜೋರಾಗಿ ಚುಚ್ಚಿದಂತಹ ಸಂದರ್ಭದಲ್ಲಿ ಅಲ್ಲೇ ಅವನು ಉರುಳು ಬೀಳ್ತಾನೆ. ಸಿಕ್ಕಾಪಟ್ಟೆ ಸ್ಥಳದಲ್ಲಿಯೇ ಬ್ಲಡ್ ಲಾಸ್ ಆಗುತ್ತೆ. ಇಮಿಡಿಯೇಟ್ ಆಗಿ ಅವನ್ನ ಆ ಪ್ರದೇಶದಿಂದ, ಅಂದರೆ ಆ ಇನ್ಸಿಡೆಂಟ್ ನಡೆದಂತಹ ಜಾಗದಿಂದ ಶಿವಮೊಗ್ಗದ ಮ್ಯಾಕ್ಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಮ್ಯಾಕ್ಸ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮಂಜು ಸಾವನ್ನಪ್ತಾನೆ. ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದ ಮಾತ್ರಕ್ಕೆ ಅವನನ್ನು ಸಾಯಿಸ್ಬಿಡ್ಬೇಕಾ? ಸಾಯಿಸ್ಬಿಡ್ಬೇಕಾ ಹೇಳಿ? ಇನ್ಸ್ಟಾಗ್ರಾಮ್ನಲ್ಲಿ ಬ್ಲಾಕ್ ಅನ್ನೋ ಒಂದು ಆಪ್ಷನ್ ಇರುತ್ತೆ ರೀ ಹುಡುಗಿರೇ. ನಿಮಗೆ ಯಾರಾದರೂ ಒಬ್ಬರು ಮೆಸೇಜ್ ಮಾಡ್ತಿದ್ದಾರೆ, ಅನ್ವಾಂಟೆಡ್ ಥಿಂಗ್ಸ್ಗಳನ್ನು ಕಳಿಸ್ತಿದ್ದಾರೆ ಅಂದರೆ ಅವ್ನು ಏನು ಮಾಡ್ತಿದ್ದಾನೆ, ಅವ್ನು ಏನು ಕಳಿಸ್ತಿದ್ದಾನೆ ಅಂತ ನೋಡ್ತಾ ಕೂಡೋದಲ್ಲ. ಬ್ಲಾಕ್ ಮಾಡಿದ್ನ ಬಿಸಾಕಿದ್ನ ಅನ್ನಂಗಿರಬೇಕು. ಬ್ಲಾಕ್ ಅನ್ನೋ ಒಂದು ಆಪ್ಷನ್ ಇಲ್ವಾ ನಿಮ್ಮಲ್ಲಿ? ಅವನು ಯಾವ ನಂಬರಿಂದ ಅಕೌಂಟ್ ಕ್ರಿಯೇಟ್ ಮಾಡಿದರೂ ಕೂಡ ನಿಮಗೆ ರಿಕ್ವೆಸ್ಟ್ ಬರಲ್ಲ. ಆ ಅಕೌಂಟನ್ನಷ್ಟೇ ಬ್ಲಾಕ್ ಮಾಡೋದಲ್ಲ, ಆ ಫೋನ್ ನಂಬರ್ ಇನ್ಕ್ಲೂಡ್ ಮಾಡಿ ಕೂಡ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಬ್ಲಾಕ್ ಮಾಡಬಹುದು ಒಬ್ಬ ವ್ಯಕ್ತಿಯನ್ನು. ಹಾಗೆ ನೀನು ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಿದ್ರೆ ನಿನಗೆ ಯಾವುದೂ ಮೆಸೇಜ್ ಬರ್ತಿರ್ಲಿಲ್ವಾ ಆ ಹುಡುಗಿಗೆ? ಅವಳು ಅವನ ಫಿಯಾನ್ಸಿಗೆ, ಅಂದರೆ ಆ ನಿಶ್ಚಿತಾರ್ಥ ಆದ ಹುಡುಗನ ವೇಣುಗೆ ಹೇಳೋ ಪ್ರಸಂಗ ಬರ್ತಾ ಇರಲಿಲ್ವಾ? ಆಮೇಲೆ ಆ ವೇಣು ಈ ಮಂಜನ ಕರೆಸ್ತಾ ಇರಲಿಲ್ವಾ? ಜಗಳ ಆಗ್ತಾ ಇರಲಿಲ್ವಾ? ಚಾಕುವಿಂದ ಚುಸ್ತಾ ಇರಲಿಲ್ವಾ? ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಬ್ಲಾಕ್ ಮಾಡಿದಿದ್ರೆ ಇವನೇ ನಿನಗೆ ಬದನೆಕಾಯಿ ಮೆಸೇಜ್ ಮಾಡ್ತಿದ್ದ ಹುಡುಗಿ. ನೀನು ಬ್ಲಾಕ್ ಮಾಡಲಿಲ್ವಲ್ಲಮ್ಮ, ನೀನು ಬ್ಲಾಕ್ ಮಾಡಬೇಕಿತ್ತು. ನೀನು ಯಾಕೆ ಅದನ್ನು ಅನ್ಬ್ಲಾಕಲ್ಲಿ ಇಟ್ಕೊಂಡು ಕೂತಿದ್ದೆ? ಅವ್ನು ನಿನಗೆ ಅನ್ವಾಂಟೆಡ್ ಆಗಿದ್ದ ಅಂದಾಗ, ಅವ್ನು ನಿನಗೆ ಇರಿಟೇಟ್ ಮಾಡ್ತಾ ಇದ್ದಾನೆ ಅಂದಾಗ, ಅನ್ನೆಸೆಸರಿ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾನೆ ಅಂತಂದಾಗ ನೀನು ಯಾಕೆ ಅವ್ನ ಮೆಸೇಜ್ಗಳನ್ನು ನೋಡ್ತಾ ಕೂಳ್ತಿದ್ದೆ? ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರ ಸಾವಿರ ಜನ ಕಳಿಸ್ತಾರೆ. ಇಷ್ಟ ಆಗಿಲ್ವಾ ಎತ್ತಾಕೊಂಡು ಹೋಗ್ತಾ ಇರಬೇಕು ಸೈಡ್ಗೆ, not interested ಅಂತ ಹೊಡಿಬೇಕು. ಈಗೇನೋ ರೀಲ್ಸ್ ನೋಡ್ತಾ ಇರ್ತೀವಿ, ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ನಮಗೆ ಬೇಡವಾಗಿದ್ದೇನೋ ಬರುತ್ತೆ. Not interested ಅಂತ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಟೈಮ್ ಅದು ಬರಲ್ಲ. ಇಲ್ಲ ನಾನು ಅದನ್ನೇ ನೋಡ್ತೀನಿ, ಏನು ಬರ್ತಾ ಇದೆ ನೋಡ್ತೀನಿ, ಏನಾಗ್ತಾ ಇದೆ ನೋಡ್ತೀನಿ ಅಂತ ಪರ್ಪಸ್ಫುಲಿ ನಾವು ನೋಡ್ತಾ ಹೋದಾಗ ಅದೇ ಬರುತ್ತೆ. ನಿನಗೆ ಮಂಜ ಮೆಸೇಜ್ ಮಾಡ್ತಾ ಇದ್ದಿದ್ದು ಇಷ್ಟ ಆಗಿಲ್ಲ ಅಂತಂದಾಗ ನೀನು ಬ್ಲಾಕ್ ಮಾಡಿಬಿಡ್ಬೇಕಿತ್ತು. ಅದು ಬಿಟ್ಟು ಅವ್ನು ಏನು ಮಾಡ್ತಾನೆ, ಏನು ಹಾಕ್ತಿದ್ದಾನೆ, ಏನು ಹಾಕಿರಬಹುದು ಅನ್ನೋ ಕ್ಯೂರಿಯಾಸಿಟಿಯಿಂದ ಅವನು ಅನ್ಲಿಸ್ಟ್ ಒಳಗೆ ಇಟ್ಕೊಂಡು ಕೂತಿದೆಯಲ್ಲ, ಅನ್ಬ್ಲಾಕ್ ಮಾಡಿದೆ. ಮತ್ತು ಅವನು ಹಾಕಿದ ಮೆಸೇಜಸ್ಗಳೆಲ್ಲ ನೋಡಿ ನೀನೇ ಇರಿಟೇಟ್ ಆಗಿ ಅದನ್ನು ಹೋಗಿ ನಿಮ್ಮ ಹುಡುಗನ ಮುಂದೆ ಹೇಳಿ, ನಿಮ್ಮ ಹುಡುಗ ಇಷ್ಟೆಲ್ಲ ಅವಾಂತರ ಮಾಡಿದ್ನಲ್ಲ, ಅವನ ಪ್ರಾಣನೇ ಹೋಯ್ತಲ್ಲ ಇವಾಗ, ಈಗ ಯಾರು ಅವನ ಪ್ರಾಣಕ್ಕೆ ಬೆಲೆ ಕಟ್ಟೋರು? ಆಮೇಲೆ ಹುಡುಗರದು ಹಾಗೆ, ಹುಡುಗಿರು ಒಂದ್ಸಲಿ ಬೇಡ ಅಂದಮೇಲೆ ಮುಗೀತು, ಬಿಟ್ಟಾಕ್ಬಿಡ್ಬೇಕು. ನಿಮ್ಮ ಋಣ ಇನ್ನೆಲ್ಲೋ ಬರೆದಿರುತ್ತೆ ಅಂತ ತಿಳ್ಕೊಳ್ಳಿ. ಇವಳ ಹತ್ರ ಇಲ್ಲ ನಿಮ್ಮ ಋಣ, ಇನ್ನೆಲ್ಲೋ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ಲಾಯಲಿಟಿ ಇವಳ ಹತ್ರ ಇಲ್ಲ, ಇನ್ನೆಲ್ಲೋ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ಗೌರವ ಇವಳ ಹತ್ರ ಇಲ್ಲ, ಇನ್ನೆಲ್ಲೋ ಇದೆ ಅಂತ ತಿಳ್ಕೊಳ್ಳಿ. ನಿಮಗೆ ಸುಂದರವಾದಂತಹ ಒಂದು ಬದುಕಿದೆ, ಆ ಬದುಕು ಇವಳ ಹತ್ರಕ್ಕಿಲ್ಲ, ಇವಳ ಜೊತೆಗೆ ಆಗಲ್ಲ, ಅದು ಮತ್ತೊಬ್ಬಳ ಹತ್ರ ಇದೆ ಅಂತ ತಿಳ್ಕೊಳ್ಳಿ.
ಮಾಡೋ ವಯಸ್ಸಿಗೆ ಮಾಡಿ, ಆಗೋ ವಯಸ್ಸಿಗೆ ಎಲ್ಲ ಆಗುತ್ತೆ. ಯಾಕೆ ತಲೆ ಕೆಡ್ಸ್ಕೊಂಡು ಸಾಯ್ತೀರಾ? ಲೈಫ್ ಅನ್ನೋದು ಒಂದಿದೆ, ಒಂದು ಗೋಲ್ ಇಟ್ಕೊಳ್ಳಿ, ಒಂದು ಅಚೀವ್ ಮಾಡಿ, ಏನು ಸಾಧನೆ ಮಾಡ್ಬೇಕು ಅದು ಸಾಧನೆ ಮಾಡಿ. ಯಾಕರೋ ಹುಡುಗಿ ಹಿಂದೆ ಹೋಗಿ ಹಿಂಗೆ ಜೀವ ಕಳ್ಕೊತೀರಾ? ಬಂತಾ ಮಂಜನ್ ಜೀವ ವಾಪಸ್ ಬಂತಾ ಹೇಳಿ? ಸದ್ಯ ಈ ಪ್ರಕರಣ ಚಿಕ್ಕಮಗಳೂರಿನ ತರೀಕೆರೆ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದೆ. ಆರೋಪಿಗಳನ್ನು ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಬಂದಿದೆ. ಬಟ್ ದಯವಿಟ್ಟು ಯುವಕರಲ್ಲಿ ಕೇಳಿಕೊಳ್ಳೋದು ಏನು ಅಂತಂದರೆ, if she is not interested please don't disturb her. ಅವಳನ್ನು ಡಿಸ್ಟರ್ಬ್ ಮಾಡಬೇಡಿ. ನಿಮಗೆ ಹುಡುಗಿರೇ, ನಿಮಗೆ ಇಷ್ಟ ಇಲ್ವಾ, ಬ್ಲಾಕ್ ಮಾಡಿ ಬಿಸಾಕಿ ಆ ಹುಡುಗನ. ಅವನು ಯಾವನೇ ಆಗಿರಲಿ. ನಿಮಗೆ ಪರಿಚಯ ಇದ್ದವನೇ ನಿಮಗೇನಾದರೂ ಇರಿಟೇಟ್ ಮಾಡ್ತಾ ಇದ್ದರೆ ಅಥವಾ ಅವನಿಂದ ನಿಮಗೇನಾದರೂ ತೊಂದರೆ ಆಗ್ತಾ ಇದ್ದರೆ ಬ್ಲಾಕ್ ಮಾಡಿ ಬಿಸಾಕಿ. ಸೂಕ್ಷ್ಮ ಹೇಳಿಬಿಡಿ, ನೀನಂದರೆ ನಂಗೆ ಇಷ್ಟ ಇಲ್ಲ, ನನ್ನಿಂದ ಏನಾದರೂ ಬಂದರೆ ಕೆರೆದಡ್ ತಿಂತೀಯಾ, ಹೊಡೆಸ್ಕೋತೀಯ, ಬಿಟ್ಬಿಡು ನನ್ನ ಪಾಡಿ ನಾನು ಬದುಕ್ತೀನಿ. ನಿನಗೊಬ್ಬರು ನಿಮ್ಮದು ಕಾಮನ್ ಡೈಲಾಗ್ ಇದೆಯಲ್ಲ, ನನಕಿನ್ನ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ, ಆ ಡೈಲಾಗ್ ಹೇಳಿಬಿಡಿ, ಹಾಕ್ಬಿಡಿ ಆ ಬಾಂಬ್ನ. ನೀವು ಅಷ್ಟೇ ಹುಡುಗಿರಿಂದ ಅಲಿಬೇಡಿ. ಅದು ಜೀವನ ಅಲ್ಲ, ಅದು ಸಾಧನೆ ಅಲ್ಲ. ಅದರಲ್ಲಿಯೂ ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ ನಿಮ್ಮನ್ನು ಅವಮಾನ ಮಾಡಿದ ಹುಡುಗಿ ಹಿಂದೆ ಹೋಗೋದು ಅದು ಇನ್ನೂ ಅಸಹ್ಯ, ಅದು ಇನ್ನೂ ಹೊಲಸು. ಅದನ್ನು ಮಾಡಬೇಡಿ. ಅದರೆಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಎಂಗೇಜ್ಡ್ ಆಗಿರುವಂತಹ ಹುಡುಗಿ ಜೊತೆಗೆ ಅಥವಾ ಬೇರೊಬ್ಬನಿಗೆ ಮನಸ್ಸು ಕೊಟ್ಟಿರುವಂತಹ ಹುಡುಗಿ ಜೊತೆಗೆ ನೀವು ಈ ರೀತಿಯಾಗಿ ಬಿಹೇವ್ ಮಾಡೋದೇ ದೊಡ್ಡ ತಪ್ಪು. ಬಿಹೇವ್ ಮಾಡೋದೇ ದೊಡ್ಡ ತಪ್ಪು. ಅದರಲ್ಲೂ ಅವಳು ಹೇಳಿದಾಳೆ ನನಗೆ ಮೆಸೇಜ್ ಮಾಡಬೇಡ ಅಂತ. ಇವನು ಸುಮ್ಮನೆ ಇರಬೇಕಾಗಿತ್ತು. ಅನಾವಶ್ಯಕವಾಗಿ ಅವಳು ಮೆಸೇಜ್ ಮಾಡಿ ಅವಳನ್ನು ಇರಿಟೇಟ್ ಮಾಡಿ ತನ್ನ ಸಾವನ್ನು ತಾನೇ ತಂದುಕೊಂಡ. ಇನ್ನು ಆ ನನ್ನ ಮಕ್ಕಳು ಹೆಂಗಿದ್ದಾರೆ, ಆ ವೇಣು ಮತ್ತು ಅವನ ಸ್ನೇಹಿತರು, ಈ ಹುಡುಗಿ ಅಣ್ಣ ಕರೆಸಿ ತಿಳಿಸಿ ಬುದ್ಧಿವಾದ ಹೇಳಿ ಕಳಿಸಿದ್ರೆ ಆಗಿರೋದು. ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಇವರಿಗೆಲ್ಲ? ಕಾನೂನು ಸುವ್ಯವಸ್ಥೆ ಬಗ್ಗೆ ಇವರಿಗೆ ಗೌರವನೇ ಇಲ್ವಾ, ಭಯನೇ ಇಲ್ವಾ? ಪೊಲೀಸರಂದರೆ, ಪೊಲೀಸ್ ವ್ಯವಸ್ಥೆ ಅಂದರೆ ಎಳ್ಕಾಳಷ್ಟು ಭಯ ಇಲ್ವಾ? ಎಷ್ಟು ಸಿಂಪಲ್ ಆಗಿ ಒಬ್ಬ ವ್ಯಕ್ತಿಯನ್ನ ಚಾಕು ತಗೊಂಡು ಚುಚ್ಚಿಬಿಡೋದು ಅಂದರೆ ಹೆಂಗೆ, ಕೊಲೆ ಮಾಡಿಬಿಡೋದಂದರೆ ಹೆಂಗೆ, ಚಾಕು ನುಗ್ಗಿಸ್ಬಿಡೋದಂದರೆ ಹೆಂಗೆ? How it's possible? ನಿಜವಾಗ್ಲೂ ಇದು ಬಹಳ ವಿಚಿತ್ರ ಅನಿಸುತ್ತೆ. ಇಂಥವ್ರನ್ನೆಲ್ಲ ಒದ್ದು ಒಳಗೆ ಹಾಕಬೇಕು. ಇಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಅಂದರೆ ಉಡಾಫೆ ಅನ್ಕೊಂಡ್ಬಿಟ್ಟಿದ್ದಾರೆ, ಏನು ಮಾಡಿದ್ರೆ ನಡೆಯುತ್ತೆ ಅಂತ. ಹೌದು, ನಿಮ್ಮ ಹುಡುಗಿ ಮೇಲೆ ಕನ್ಸರ್ನ್ ಇತ್ತು, ತಂಗಿ ಮೇಲೆ ಕನ್ಸರ್ನ್ ಇತ್ತು, ಫೈನ್. ಅವನೇನೋ ಮಾಡ್ದ, ಕರೆಸಿ ಬುದ್ಧಿವಾದ ಹೇಳಿ ತಲೆಗೊಂದು ನಾಲ್ಕು ಹೆಟ್ ಬಿಟ್ಟು ಕಳಿಸ್ಬೇಕಾಗಿತ್ತು. ಇಲ್ಲ ನೀನು ಪೊಲೀಸ್ ಸ್ಟೇಷನಿಗೆ ಹೋಗಬೇಕಾಗಿತ್ತು. ಈ ನನ್ನ ಮಗ ಹಿಂಗೆ ನಮ್ಮ ತಂಗಿಗೆ ಮಾಡ್ತಿದ್ದಾನೆ, ನಾನು ಮದುವೆ ಆಗೋ ಹುಡುಗಿಗೆ ಇವನು ಹಿಂಗೆ ಮಾಡ್ತಿದ್ದಾನೆ, ಇವನಿಗೆ ಒದ್ದು ಒಳಗಾಕಿ, ಇಲ್ಲ ನೀವೇ ವಾರ್ನಿಂಗ್ ಕೊಟ್ಟು ಕಳಿಸಿ ಅಂತ ಪೊಲೀಸರು ಹೇಳಿದ್ರೆ ಪೊಲೀಸರು ನೋಡ್ಕೊಳ್ಳೋರು. ನೀವೇನೋ ದೊಡ್ಡ ಡಾನಗಕ್ಕೆ ಹೋಗಿದ್ದಾರೆ, ನನ್ನ ಮಕ್ಕಳ ಕೊಲೆ ಮಾಡ್ತಾರಂತೆ, ಕೊಲೆ ವಾರ್ನಿಂಗ್ ಕೊಡೋ ನೆಪದಲ್ಲಿ ಹೋಗಿ ಅವ್ನು ಚುಚ್ಚು ಅವ್ನ ಜೀವನನೇ ಹಾಳು ಮಾಡಿದ್ರಿ. ನಿಮ್ಮ ಜೀವನನೂ ಹಾಳಾಗೋಯ್ತಲ್ಲೋ, ಈಗ ಆ ಹುಡುಗಿ ಜೀವನನೂ ಹಾಳಾಗೋಯ್ತು. ಆ ವೇಣು ಅನ್ನೋ ಹುಡುಗನ ಜೊತೆ ಸಂಸಾರ ಮಾಡಬೇಕು, ಏನೋ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ಕನಸು ಕಾಣ್ತಿದ್ಲಲ್ಲ, ಈಗ ಎಲ್ಲಿದ್ದಾನೆ ವೇಣು? 1 2 3 4 ಅಂತ ಕಂಬಿ ಎಣಿಸ್ತಾ ಕೂತಿದ್ದಾನೆ ವೇಣು.
ಈಗೇನು ಮಾಡ್ತೀರಾ? ಆದ್ದರಿಂದ ಕೋಪದ ಕೈಗೆ ಬುದ್ಧಿ ಕೊಡಬೇಡ್ರೋ, ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ಒಂದ್ಸಲಿ ಹುಡುಗಿ ಇಂಟ್ರೆಸ್ಟ್ ಇಲ್ಲ ಅಂದರೆ ಪದೇ ಪದೇ ಮೆಸೇಜ್ ಮಾಡಬೇಡಿ. ಹುಡುಗ ಇಂಟ್ರೆಸ್ಟ್ ಇಲ್ಲ, ಅವ್ನು ಇರಿಟೇಟ್ ಮಾಡ್ತಿದ್ರೆ ಬ್ಲಾಕ್ ಮಾಡಿ. ಇದರಿಂದ ಇದನ್ನು ಅರ್ಥ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.